ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾಕೆ ಬಂದೆ ನೀನು ಇಲ್ಲಿಗೆ ಅಂತ ಧರ್ಮರಾಜ್ ತಾಂಡವನ ಕೇಳಿದಾಗ, ಭಾಗ್ಯ ಮೇಡಮ್ ಭಯಂಕರವಾಗಿ ಮಗಳ ಬರ್ತಡೇನ ಸೆಲೆಬ್ರೇಟ್ ಮಾಡ್ತಾಳೆ ಅಂತ ಕೇಳ್ಪಟ್ಟೆ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ ಅಪ್ಪ ಅಂತಾನೆ ತಾಂಡವ್. ಅಮ್ಮ ಮಗಳ ಬರ್ತಡೇನೆ ನೀನು ನೋಡಿದ್ರು ನೋಡದೇ ಇದ್ದರೂ ಚೆನ್ನಾಗೇ ಮಾಡ್ತಾಳೆ, ಅವಳಿಗೆ ಗೊತ್ತು ಹೇಗೆ ಮಾಡಬೇಕು ಅಂತ ಅಂತಾರೆ ಧರ್ಮರಾಜ್. ಯಾಕ್ರಿ ಹೀಗೆ ರೇಗ್ತಿದ್ದೀರಾ, ಪಾಪ ಅವನಿಗೂ ಆಸೆ ಇರಲ್ವಾ ಅವನ ಮಗಳ ಬರ್ತಡೇ ನೋಡಬೇಕು ಅಂತ, ಸುಮ್ಮನಿರಿ ಸ್ವಲ್ಪ ಅಂತಾರೆ ಕುಸುಮ. ಹೌದು ಬೀಗ್ರೆ, ಬೀಗ್ತಿಯಮ್ಮ ಹೇಳ್ತಿರೋದು ಸರಿಯಾಗಿದೆ ಅಂತಾರೆ ಸುನಂದ. ಮೊದಲು ತನ್ವಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ, ಈಗಾಗಲೇ ತಡ ಆಗೋಗಿದೆ ಅಂತಾಳೆ ಸುಂದ್ರಿ. ತನ್ವಿ ಬೇಗ ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು ಬಾ ಅಂತಾಳೆ ಪೂಜಾ. ಏನು ಮತ್ತೆ ಹೊಸ ಬಟ್ಟೆನಾ ಅಂತಾಳೆ ತನ್ವಿ. ಹೊಸ ಬಟ್ಟೆ ಅಲ್ಲ, ಸಂಕ್ರಾಂತಿಗೆ ಅಕ್ಕ ಕೊಡಿಸಿದ್ಲಲ್ಲ ಅದೇ ಬಟ್ಟೆ ಅಂತಾಳೆ ಪೂಜಾ. ಅದು ಹೆಂಗೆ ಹಳೆ ಬಟ್ಟೆ ಆಗುತ್ತೆ, ಹೊಸ ಬಟ್ಟೆ, ನೀನು ಹೋಗಿ ಹಾಕೊಂಡು ಬಾ ಹೋಗು ಅಂತಾರೆ ಕುಸುಮ. ಅಮ್ಮ ನನಗೆ ಆ ಬಟ್ಟೆಗಿಂತ ಪಪ್ಪ ಕೊಡಿಸಿರೋ ಈ ಬಟ್ಟೆನೇ ಸೂಪರಾಗಿದೆ ಅಮ್ಮ, ನೋಡು ಪ್ರಿನ್ಸೆಸ್ ಥರ ಕಾಣಿಸ್ತಿಲ್ವ ನಾನು ಅಮ್ಮ, ಇದೇ ಬಟ್ಟೆ ಇರಲಿ ಅಮ್ಮ, ನನಗೆ ತುಂಬ ಇಷ್ಟ ಆಯಿತು ಅಂತಾಳೆ ತನ್ವಿ. ಭಾಗ್ಯ ಬೇಜಾರಾಗ್ತಾಳೆ. ಅಕ್ಕ ಇದು ತಪ್ಪು, ನೀನು ಹೀಗೆ ಮಾಡಬಾರ್ದು, ಪಾಪ ಅಮ್ಮ ನಿನಗೋಸ್ಕರ ಎಷ್ಟೆಲ್ಲ ರೆಡಿ ಮಾಡಿದಾಳೆ ಗೊತ್ತಾ, ನೀನು ಇದೇ ಬಟ್ಟೆಲಿ ಇರ್ತೀನಿ ಅಂದರೆ ಅವಳಿಗೆ ಬೇಜಾರಾಗಲ್ವಾ ಅಂತಾನೆ ಗುಂಡಣ್ಣ. ಗುಂಡಣ್ಣ ನನಗೇನು ಬೇಜಾರಾಗಿಲ್ಲ ಬಂಗಾರಿ, ಈ ಬಟ್ಟೆಲಿ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ಯಾ, ಇದೇ ಬಟ್ಟೆ ಇರಲಿ, ಬನ್ನಿ ಹೋಗೋಣ ಅಂತಾಳೆ ಭಾಗ್ಯ. ಇದನ್ನು ಕಣ್ಣಿಗೆ ಕಟ್ಕೊಂಡು ಬರಬೇಕು, ಅದೆಲ್ಲ ಸರ್ಪ್ರೈಸ್ನ ಸರ್ಪ್ರೈಸ್ ಆಗಿರಬೇಕು ಅಂತಾಳೆ ಪೂಜಾ. ಹಾಗೆ ಮಾಡ್ತಾರೆ ಕೂಡ, ಎಲ್ಲರೂ ಒಟ್ಟಿಗೆ ಸರ್ಪ್ರೈಸ್ ಅಂತ ಕೂಗ್ತಾರೆ. ತನ್ವಿ ಎಲ್ಲ ಕಡೆ ನೋಡ್ತಾಳೆ. ತನ್ವಿ ಏನು ನೀನು, ನಿನ್ನ ಮುಖದಲ್ಲಿ ಸ್ವಲ್ಪನೂ ಎಕ್ಸೈಟ್ಮೆಂಟೇ ಇಲ್ಲ, ನಿನಗೆ ಈ ಡೆಕೋರೇಷನ್ಸ್ ಎಲ್ಲ ಇಷ್ಟ ಆಗಲಿಲ್ವಾ ಅಂತಾಳೆ ಪೂಜಾ. ಅವಳು ತುಂಬ ದೊಡ್ಡದಾಗಿ ಡೆಕೋರೇಟ್ ಆಗಿರೋ ಜಾಗದಲ್ಲಿ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡು ಬಂದಿದ್ದಾಳೆ ಪೂಜಾ, ಇದೆಲ್ಲ ಅವಳಿಗೆ ಸಪ್ಪೆ ಅನ್ನಿಸ್ತಿದೆಯೋ ಏನೋ ಅಂತ ಯೋಚನೆ ಮಾಡ್ತಾಳೆ ಭಾಗ್ಯ. ತನ್ವಿ ನಿನ್ನೆ ಕೇಳ್ತಿರೋದು ಹೇಳೆ ಅಂತಾಳೆ ಪೂಜಾ. ಆಗ ತಾಂಡವ್ ನಗ್ತಾನೆ. ಯಾಕೋ ತಾಂಡವ್ ನಗ್ತಿದ್ಯಾ ಅಂತಾರೆ ಧರ್ಮರಾಜ್. ಹಲೋ ಮಿಸ್ಟರ್ ತಾಂಡವ್, ಏನು ಸರ್ಚಿಂಗು ಅಂತಾಳೆ ಸುಂದ್ರಿ. ಒಳ್ಳೆ ಡೆಕೋರೇಷನ್ ಅಂತಿದ್ರಲ್ಲ, ಎಲ್ಲಿ ಅಂತ ಹುಡುಕ್ತಿದ್ದೀನಷ್ಟೇ ಅಂತಾನೆ ತಾಂಡವ್. ಇದೆಲ್ಲ ಏನೋ ಮತ್ತೆ ನಿನ್ನ ಕಣ್ಣು ಏನು ಬಿದ್ದು ಹೋಗಿದ್ಯಾ ಅಂತಾರೆ ಧರ್ಮರಾಜ್. ತಾಂಡವ್ ನಗ್ತಾ, ಇದನ್ನೇ ನೀವು ಮೆಚ್ಕೋಬೇಕು, ಇದನ್ನು ಯಾರಾದರೂ ಡೆಕೋರೇಷನ್ ಅಂತಾರ? ಟೆರೇಸ್ ಮೇಲೆ ನಾಲ್ಕು ಬಟ್ಟೆ ಒಣಗಿ ಹಾಕಿ ಕ್ಲಿಪ್ ಹಾಕ್ತಾರಲ್ಲ ಹಾಗಿದೆ, ಇದನ್ನು ನೋಡಿ ತನ್ವಿಗೆ ಎಕ್ಸೈಟ್ ಆಗಬೇಕು ಅಂತೀರಾ ಅಂತಾನೆ ತಾಂಡವ್. ಏ ರಾಜ್, ಏನು ಮಾತಾಡ್ತಿದ್ಯಾ? ತನ್ವಿ ಚಿಕ್ಕವಳಿದ್ದಾಗ ಹಾಕೋತಿದ್ದಿದ್ದ ಬಟ್ಟೆ, ಪುಟ್ಟ ಬಳೆ, ಫೋಟೋ ಇದನ್ನೆಲ್ಲ ಎಷ್ಟು ಜೋಪಾನವಾಗಿಟ್ಟು ಇವಾಗ ಅದನ್ನು ಅಲಂಕಾರ ಮಾಡಿದ್ದಾಳೆ, ಅದನ್ನು ಆಡ್ಕೋತಿದ್ಯಾ, ಎಷ್ಟು ಮುದ್ದಾಗಿದೆ ಅಂತಾರೆ ಕುಸುಮ. ಇದೆಲ್ಲ ನಿಮ್ಮಂಥವರಿಗೆ ಇಷ್ಟ ಆಗಬೇಕೆ ಅಷ್ಟೇ, ಓಲ್ಡ್ ಸ್ಕೂಲ್ ಮೆಂಟ್ಯಾಲಿಟಿ ಅಂತಾನೆ ತಾಂಡವ್. ಅಯ್ಯೋ ಮಗಳು ಹುಟ್ಟಿದ ದಿನ ಇವತ್ತು, ಜಗಳ ಬೇಕಾ ನಿಮಗೆಲ್ಲ? ತನ್ವಿ ಕೇಕ್ ಕಟ್ ಮಾಡು ಅಂತಾರೆ ಸುನಂದ. ತನ್ವಿ ಕೇಕ್ ಕಟ್ ಮಾಡ್ತಾಳೆ. ಹ್ಯಾಪಿ ಬರ್ಡೇ ತನ್ವಿ ಅಂತ ಎಲ್ಲರೂ ವಿಶ್ ಮಾಡಿ ಕೇಕ್ ತಿನ್ನಿಸ್ತಾರೆ. ಬಂಗಾರಿ ಇಷ್ಟೇ ಅಲ್ಲ, ನಿನಗೆ ತುಂಬ ಇಷ್ಟ ಆಗೋ ವಸ್ತು ಒಂದು ನಿನಗೋಸ್ಕರ ಕಾಯ್ತಿದ್ದೆ, ಅದನ್ನು ನೋಡಿದರೆ ನೀನು ಸಿಕ್ಕಾಪಟ್ಟೆ ಖುಷಿ ಪಡ್ತೀಯಾ ಅಂತಾಳೆ ಭಾಗ್ಯ.
ಏನಮ್ಮ ಅದು ಅಂತಾಳೆ ತನ್ವಿ. ಕೊಡ್ತೀನಿ, ಆದರೆ ಮೊದಲು ಕಣ್ಮುಚ್ಕೊ ಬಂಗಾರಿ, ಕೈ ಮುಂದೆ ಹಿಡಿ ಅಂತ ಮೊಬೈಲ್ನ ಇಟ್ಟು ಹ್ಯಾಪಿ ಬರ್ಡೇ ಬಂಗಾರಿ ಅಂತಾಳೆ ಭಾಗ್ಯ. ಅದನ್ನು ಓಪನ್ ಮಾಡಿದ್ದು ನೋಡಿದ ತನ್ವಿ, ಅಮ್ಮ ನೀನು ಫೋನ್ ಕೊಡಿಸ್ದ, ಯಾಕಮ್ಮ ಕೊಡ್ಸೋಕ್ಕೋದೆ, ಪಪ್ಪ ಆಲ್ರೆಡಿ ಫೋನ್ ಗಿಫ್ಟ್ ಮಾಡಿದರು, ಸಖತ್ತಾಗಿರೋ ಫೋನ್ ಗಿಫ್ಟ್ ಮಾಡಿದ್ದಾರೆ ಗೊತ್ತಾ ಅಂತಾಳೆ ತನ್ವಿ. ಆಗ ತಾಂಡವ್ ತಾನು ತನ್ವಿಗೆ ಫೋನ್ ಗಿಫ್ಟ್ ಕೊಟ್ಟಿದ್ದನ್ನು ನೆನ್ಪು ಮಾಡ್ಕೋತಾನೆ. ಭಾಗ್ಯ ತಾಂಡವ್ ತನ್ವಿಗೆ ಫೋನ್ ಕೊಡಿಸು ಅಂತ ಯಾರು ಹೇಳಿದ್ದು ನಿಮಗೆ? ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವಳ ಜೊತೆ ನಿಮ್ಮಿಬ್ಬರನ್ನ ಸೊಂಟ ಮುರಿದು ಮೂಲೆ ಕೂರಿಸ್ತೀನಿ ಅಂತಾರೆ ಕುಸುಮ. ಅಜ್ಜಿ ಹಾಗೇನೂ ಆಗಲ್ಲ, ಪಪ್ಪ ಕೊಡಿಸಿರೋ ಫೋನಲ್ಲಿ ತುಂಬಾ ಸೆಕ್ಯೂರಿಟಿ ಇದೆ ಅಂತಾಳೆ ತನ್ವಿ. ಹೌದಮ್ಮ, ನಾನು ಯಾವುದೋ ಲೋಕಲ್ ಫೋನ್ ಕೊಡಿಸಿಲ್ಲ, ಬ್ರ್ಯಾಂಡೆಡ್ ಫೋನ್ ಕೊಡಿಸಿರೋದು ಅಂತಾನೆ ತಾಂಡವ್. ಅಲ್ಲ ಕಣೋ, ಮತ್ತೆ ನಿಮ್ಮಮ್ಮ ಕೊಟ್ಟಿರೋ ಫೋನ್ನ ಏನು ಮಾಡ್ತೀಯ ಇವಾಗ ಅಂತಾಳೆ ಪೂಜಾ. ನನಗೆ ಸದ್ಯಕ್ಕೆ ಪಪ್ಪ ಮಾ ಗಿಫ್ಟ್ ಮಾಡಿರೋ ಫೋನೇ ಸಾಕು, ಅದನ್ನು ಆಮೇಲೆ ನೋಡೋಣ ಚಿಕ್ಕಿ ಅಂತಾಳೆ ತನ್ವಿ. ಏಯ್ ತಾಂಡವ್, ಯಾಕೋ ಹೀಗೆ ಮಾಡಿದೆ? ಮಗಳ ಕಣ್ಣಲ್ಲಿ ಹೀರೋ ಆಗಬೇಕು ಅಂತ ಸೊಸೆಗೆ ಯಾಕೋ ಬೇಜಾರು ಮಾಡ್ತಿದ್ಯಾ? ಮಗಳ ಬಗ್ಗೆ ಕಾಳಜಿನೇ ಇಲ್ದವನು ಲಕ್ಷಗಟ್ಟಲೆ ಕೊಟ್ಟು ಫೋನ್ ಯಾಕೋ ಗಿಫ್ಟ್ ಮಾಡಿದೆ ಅಂತಾರೆ ಧರ್ಮರಾಜ್. ವಾವ್ ಅಮೇಝಿಂಗ್, ಎಲ್ಲ ಟೈಮಲ್ಲೂ ಸೊಸೆನ ಹೇಗೆ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನು ನಿಮ್ಮನ್ನು ನೋಡೇ ಕಲಿಬೇಕು, ಸೂಪರ್ ಅಪ್ಪ. ನಿಮ್ಮ ಸೊಸೆಗಂತೂ ಬ್ರ್ಯಾಂಡೆಡ್ ಫೋನ್ ಕೊಡಿಸೋ ಯೋಗ್ಯತೆ ಇಲ್ಲ, ನಾನು ಕೊಡಿಸಿದ್ದು ಅದನ್ನೇ ತಪ್ಪು ಅಂತೀರಾ ಅಂತಾನೆ ತಾಂಡವ್. ನೀನಷ್ಟೇ ಅಲ್ಲ, ಅವಳು ಕೊಡಿಸಿರೋದು ತಪ್ಪು, ಅದನ್ನೇ ಹೇಳ್ತಿರೋದು, ಇಬ್ಬರೂ ಸೇರಿ ಮಗಳನ್ನು ಹಾಳು ಮಾಡೋಕೆ ಹೊರಟಿದ್ದೀರಾ ಅಂತಾರೆ ಕುಸುಮ. ಭಾಗ್ಯ ಕೊಡಿಸಿದ್ದು ತನ್ವಿಗೆ ಕ್ಲಾಸಿಗೆ ಉಪಯೋಗ ಆಗಲಿ ಅಂತ, ಆದರೆ ಇಷ್ಟು ದೊಡ್ಡಸ್ತಿಗೆ ತೋರಿಸೋದಕ್ಕೆ ಇವನು ಕೊಡಿಸಿದ್ದಾನೆ ಅನಿಸ್ತಿದೆ. ಈ ವಯಸ್ಸಲ್ಲಿ ತನ್ವಿಗೆ ಲಕ್ಷಗಟ್ಟಲೆ ಫೋನ್ ಯಾಕೆ ಕುಸುಮ, ಭಾಗ್ಯ ಕೊಟ್ಟಿರೋ ಫೋನೇ ಸಾಕು, ಕ್ಲಾಸಿಗೆಲ್ಲ ಭಾಗ್ಯ ಕೊಟ್ಟಿರೋ ಫೋನೇ ಯೂಸ್ ಆಗೋದು ಅಂತಾರೆ ಧರ್ಮರಾಜ್. ಅಪ್ಪ ನೋಡಿ, ಮಗಳಿಗೇನೋ ಕೊಡಿಸ್ಬೇಕು ಅನ್ನಿಸ್ತು ಕೊಡಿಸ್ತೀನಿ, ನನಗೆ ದೊಡ್ಡಸ್ತಿಗೆ ತೋರಿಸ್ಬೇಕು ಅಂತಿದ್ರೆ ಫೋನ್ ಕೊಡಿಸೋ ಅಗತ್ಯನೇ ಇರಲಿಲ್ಲ, ದೊಡ್ಡ ಕಾರನ್ನೇ ಕೊಡಿಸ್ತಿದ್ದೆ. ದೊಡ್ಡ ನೋಡು ತನ್ವಿ, ನಾನು ಕೊಡಿಸಿರೋ ಫೋನು ಇಷ್ಟ ಇಲ್ಲ ಅಂದರೆ ಯಾವುದಾದ್ರೂ ಮೂಲೆಗೆ ಬಿಸಾಕು, ಅಮ್ಮ ಕೊಡಿಸಿರೋ ಫೋನೇ ಇಟ್ಕೋ, ಸಹವಾಸ ಸಾಕಾಗಿ ಹೋಗಿದೆ ಅಂತ ಬೈತಾನೆ ತಾಂಡವ್. ಆಗ ತನ್ವಿ ಎರಡು ಫೋನನ್ನು ನೋಡ್ತಾ, ಇಲ್ಲ ಇಲ್ಲ, ಪಪ್ಪ ಕೊಡಿಸಿರೋ ಫೋನೇ ನನಗಿಷ್ಟ ಆಗಿದೆ, ನಾನಿದನ್ನು ಎಸೆಯಲ್ಲ ಅಂತ ಭಾಗ್ಯ ಕೊಡಿಸಿರೋ ಫೋನನ್ನು ಭಾಗ್ಯನ ಕೈನಲ್ಲಿಟ್ಟು ಪಪ್ಪ ಕೊಡಿಸಿರೋ ಫೋನ್ನ ತಗೊಂಡು ಹೋಗ್ತಾಳೆ. ಭಾಗ್ಯ, ಏನೇ ಇದೆಲ್ಲ, ಗಂಡನಂತೂ ಮೊದಲೇ ಬಿಟ್ಟಿದ್ಯಾ, ಈಗ ಮಗಳನ್ನು ಕಳ್ಕೊತಿದ್ಯಾ, ಇದೆಲ್ಲ ಬೇಕಿತ್ತ ನಿನಗೆ, ಸಮಾಧಾನ ಆಯ್ತಾ ನಿನಗೆ ಅಂತಾರೆ ಸುನಂದ. ಗಂಡನ ನಾನು ಬಿಟ್ಟಿಲ್ಲ ಅಮ್ಮ, ಅವರೇ ನನ್ನ ಬಿಟ್ಟು ಹೋಗಿದ್ದಾರೆ, ಆದರೆ ಮಕ್ಕಳನ್ನು ನಾನು ಬಿಡಲ್ಲಮ್ಮ, ಅವ್ರಿಗೆ ಕೂಡ ನಾನು ಬಿಟ್ಟು ಹೋಗಲ್ಲ ಅಂತಾಳೆ ಭಾಗ್ಯ. ಈಚೆ ಮನೆಯಲ್ಲಿ ತಾಂಡವ್ ಸೋಫಾ ಮೇಲೆ ಕೂತ್ಕೊಂಡು ಖುಷಿಯಿಂದ ಕೆಲವೊಂದು ಸಲ ನಮಗೆ ಎದುರಿಗಿರೋರು ಸೋತು ಸುಣ್ಣ ಆಗಿ ತೆಪ್ಪಗೆ ಕೂರೋದನ್ನು ನೋಡೋದಕ್ಕೆ ಆಹಾ ಮನಸ್ಸಿಗೆ ಎಷ್ಟು ಹಾಯಿ ಅನಿಸುತ್ತೆ, ಹನಿ ಬೇಗ ಸ್ವೀಟ್ ತಗೊಂಡು ಬಾ ಅಂತಾನೆ. ಕೂಲ್ ಅಂತಾಳೆ ಶ್ರೇಷ್ಠ. ತಾಂಡವ್ ಸ್ವೀಟ್ನ ಖುಷಿಯಿಂದ ತಿಂತ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಗಾಳೀಲಿ ಹಾರ್ತಿದ್ದ ಹಾಗೆ ಅನ್ನಿಸ್ತಿದೆ, ನನ್ನ ಮಗಳು ಆ ಡೇನ one of the best days my life ಮಾಡಿಬಿಟ್ಲು, ಇಡೀ ದಿನ ಅಪ್ಪ ಅಪ್ಪ ಅಂತ ನನಗೆ ಅಂದ್ಕೊಂಡಿದ್ಲು, ಹನಿ ತಗೋ ನೀನು ತಿನ್ನು ಅಂತಾನೆ ತಾಂಡವ್. ಏನು ಜಗತ್ತಲ್ಲಿ ಇವನು ಒಬ್ಬನಿಗೆ ಮಗಳು ಇರೋ ತರಹ ಆಡ್ತಾನೆ, ಸಾವಿರಾರು ರೂಪಾಯಿ ದುಡ್ಡು ಸುರಿದ್ರೆ ತನ್ವಿನೇನು, ಅವಳ ಅಮ್ಮನೂ ಖುಷಿಯಾಗಿ ಇಡ್ಬೋದು ಅಂತ ಯೋಚನೆ ಮಾಡ್ತಾಳೆ ಶ್ರೇಷ್ಠ. ಈ ಖುಷಿಗೆ ನೀನೇ ಕಾರಣ, ನೀನು ಬಿಟ್ಟರೆ ಇದನ್ನು ಯಾರಿಗೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ತನ್ವಿ ನಾನು ಕೊಟ್ಟಿರೋ ಫೋನು, ಡ್ರೆಸ್ಸು ಭಾಗ್ಯ ಕೊಟ್ಟಿರೋದಕ್ಕಿಂತ ಚೆನ್ನಾಗಿದೆ ಅಂದ್ಲು. ಅದಕ್ಕೆ ಹೇಳೋದು ಅಪ್ಪ ಯಾವತ್ತೂ ಅಪ್ಪನೇ, ತನ್ವಿ ಪಪ್ಪನೇ ಬೆಸ್ಟ್ ಅಂತ ಹೇಳಿದ್ಲು ಅಂತಾನೆ ತಾಂಡವ್. ನಿಜವಾಗ್ಲೂ ತನ್ವಿ ಭಾಗ್ಯನ ಬಿಟ್ಕೊಟ್ಲಾ ಅಂತಾಳೆ ಶ್ರೇಷ್ಠ. ಎಸ್ ಹನಿ, ಒಂದಲ್ಲ ಒಂದಿನ ಅಮ್ಮ ಬೇಡ ಪಪ್ಪ ಬೇಕು ಅಂತ ನನ್ನ ಹತ್ರ ಬಂದೇ ಬರ್ತಾಳೆ ನೋಡ್ತಿರು ಅಂತಾನೆ ತಾಂಡವ್. ದಿನ ದುಡ್ದಿದ್ದೆಲ್ಲ ಅವಳ ತಲೆಗೆ ಸುರಿದ್ರೆ ನಮ್ಮ ಕತೆ ಏನು ಅಂತ ಶ್ರೇಷ್ಠ ಯೋಚನೆ ಮಾಡ್ತಾಳೆ. ಶ್ರೇಷ್ಠ ಏನೋ ಯೋಚನೆ ಮಾಡ್ತಿದ್ಯಾ ಅಂತಾನೆ ತಾಂಡವ್. ಅಷ್ಟಾದರೆ ಸಾಕು, ನಮ್ಮ ತನ್ವಿ ನಮ್ಮ ಜೊತೆ ಬಂದರೆ ಸಾಕು ಅಂತಾಳೆ ಶ್ರೇಷ್ಠ. ಸೀರಿಯಸ್ಲಿ ಶ್ರೇಷ್ಠ ಅಂತ ಶ್ರೇಷ್ಠನ ತಪ್ಕೋತಾನೆ ತಾಂಡವ್. ನಾನು ಎಕ್ಸ್ಪೆಕ್ಟ್ ಮಾಡಿದ ಲೈಫ್ ಪಾರ್ಟ್ನರ್ ನೀನೇ ಹನಿ, ನೀನು ಇವತ್ತು ಇಲ್ಲ ಅಂದಿದ್ರೆ ನಾನು ನನ್ನ ಮಗಳ ಜೊತೆ ಕ್ಲೋಸ್ ಆಗಿರೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ ಅಂತಾನೆ Tandav. Tandav hold on hold on, ಇವತ್ತಿನ ಐಡಿಯಾ ನಂದು, ಅರೇಂಜ್ಮೆಂಟ್ಸ್ ಎಲ್ಲ ಬೇರೆಯವ್ರದ್ದು ಅಂತೆಲ್ಲ ಶ್ರೇಷ್ಠ ಹೇಳ್ತಾಳೆ. ಯಾರದು ಅಂತಾನೆ ತಾಂಡವ್. ಆಗ ಹಾಯ್ ಹನಿ ಅಂತ ಶ್ರೇಷ್ಠ ಬಾಯ್ ಫ್ರೆಂಡ್ ಎಂಟ್ರಿ ಕೊಡ್ತಾನೆ. ಶ್ರೇಷ್ಠ ಓಡಿ ಹೋಗಿ ಅವನ್ನ ತಪ್ಕೊಂಡು ಹಾಯ್ ಬುಡ್ಡಿ, ಏನು ಇಷ್ಟೊತ್ತಲ್ಲಿ ಅಂತಾಳೆ. ಪಾರ್ಟಿ ಹೇಗಾಯಿತು ಅಂತ. ಈ ಶೌರ್ಯಂಗೆ ಒಂದು ಸಲ ಇಷ್ಟ ಆಯಿತು ಅಂದರೆ ಅವ್ರ ಮನೆಗೆ ಬರೋದಕ್ಕೆ ಹೊತ್ತು ಗೊತ್ತು ಅಂತ ಇರಲ್ಲ ಅಂತಾನೆ ಶೌರ್ಯ. ಹುಡುಗಿರನ್ನು ಮೀಟ್ ಮಾಡೋಕ್ಕೆ ಹೊತ್ತು ಗೊತ್ತು ಅಂತ ಇರಬೇಕಲ್ವಾ ಅಂತಾನೆ ತಾಂಡವ್. ಎಸ್ ಬಾಸ್, ಬೇರೆ ಮನೆ ಹೆಣ್ಮಕ್ಳಿಗೆ ಇದು ಅಪ್ಲೈ ಆಗುತ್ತೆ, not for best friend my Shreshtha. ಇವಳನ್ನು ಮೀಟ್ ಮಾಡೋಕ್ಕೆ ಎನಿ ಟೈಮ್ ಹಾಜರಾಗ್ತೀನಿ ಅಂತಾನೆ ಶೌರ್ಯ. ಇವಳು ನಿಮಗೆ ಅಷ್ಟೊಂದು ಇಂಪಾರ್ಟೆನ್ಸಾ ಅಂತಾನೆ ತಾಂಡವ್. ಮುಂದೆ ನನ್ನ ಮಗಳ ಬರ್ತ್ಡೇ ಸೆಲೆಬ್ರೇಷನ್ಗೆ ಇಷ್ಟೆಲ್ಲ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಶ್ರೇಷ್ಠ ತನ್ನ ಕಸಿನ್ ಮಗಳ ಬರ್ತ್ಡೇ ಅಂತ ಅಂದ್ಲು, ಅದಕ್ಕೆ ಫುಲ್ ಎಫರ್ಟ್ಸ್ ಹಾಕಿ ಬ್ಲಾಸ್ಟ್ ಮಾಡಿ ಹಾಕಿಬಿಟ್ಟೆ ಅಂತಾನೆ ಶೌರ್ಯ. ತನ್ವಿ ನನ್ನ ಮಗಳು ಅಂತ ಇವನಿಗೆ ಗೊತ್ತಿಲ್ಲ ಅನಿಸುತ್ತೆ, ಮೋಸ್ಟ್ಲಿ ಶ್ರೇಷ್ಠ ಇವನಿಗೆ ಹೇಳಿಲ್ಲ, ಒಂದು ರೀತಿ ಒಳ್ಳೇದಾಯಿತು ಅಂತ ತಾಂಡವ್ ಯೋಚನೆ ಮಾಡ್ತಾನೆ. ತಾನು ತಂದಿರೋ ಫ್ಲವರ್ನ ಶ್ರೇಷ್ಠಂಗೆ ಕೊಡ್ತಾನೆ. Thank you Shaurya, time ಆಗಿದೆ ಹೊರಡು ಅಂತಾನೆ ತಾಂಡವ್. ಇಷ್ಟೆಲ್ಲ ಮಾಡ್ದವನ್ನ ಒಳಗಡೆ ಕರೀದೆ ಕಳಿಸ್ತಿದ್ಯಾ, ತಪ್ಪಲ್ವಾ ಶೌರ್ಯ, ಒಳಗೆ ಬಾ ಅಂತ ಶ್ರೇಷ್ಠ ಅವನ್ನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ತಾಂಡವ್ ಸಿಟ್ಟಿಂದ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.